ಎಲ್ಲ ಸ್ಪರ್ಧಾ ಮಿತ್ರರಿಗೆ ಇವತ್ತು ಒಂದು ಸ್ಫೂರ್ತಿದಾಯಕ ಕಥೆಯನ್ನು ಹೇಳುತ್ತೇನೆ. ಈ ಒಂದು ಕಥೆಯು ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಸಮಯದ, ಪರಿಶ್ರಮದ, ವಿಫಲತೆಯ, ಅದೃಷ್ಟದ, ಜ್ಞಾನದ, ಬುದ್ಧಿವಂತಿಕೆಯ ಕಥೆಯಾಗಿದೆ. ಈ ಕಥೆಯ ನಾಯಕನು ಬಡತನದ ಕಾರಣದಿಂದ ತನ್ನ ವಿದ್ಯಾಭ್ಯಾಸವನ್ನು ಅರ್ಧಕ್ಕೆ ನಿಲ್ಲಿಸಿ ತನ್ನ ಕುಟುಂಬದ ಜವಾಬ್ದಾರಿಯನ್ನು ಹೇಗೆ ನಿಭಾಯಿಸುತ್ತಾನೆ ಎಂಬುದನ್ನು ಈ ಕಥೆಯ ಮುಖಾಂತರ ತಿಳಿದುಕೊಳ್ಳೋಣ. ನಾಯಕನು ಬಡತನದ ಪರಿಸ್ಥಿತಿಯಿಂದ ವಿದ್ಯಾಭ್ಯಾಸ ನಿಲ್ಲಿಸಿ ಕೆಲಸ ಹುಡುಕಲು ಆರಂಭಿಸುತ್ತಾನೆ. ಈ ಹಿಂದೆ ಹಲವಾರು ಕೆಲಸಗಳನ್ನು, ಉದಾಹರಣೆ ಕೆಲವೊಂದು ಕೆಲಸಗಳನ್ನು ಮಾಡಿ ಬಿಟ್ಟಿರುತ್ತಾನೆ. ಹೀಗೆ ಕೆಲಸ ಹುಡುಕುತ್ತಾ ಹೋದ ನಾಯಕನಿಗೆ ಒಂದು ಗ್ಯಾರೇಜಿನ ಮಾಲೀಕನ ಭೇಟಿಯಾಗಿ ಗ್ಯಾರೇಜ್ನಲ್ಲಿ ಸಣ್ಣ ಪುಟ್ಟ ಕೆಲಸಗಳಿಗೆ ಈ ಕಥೆಯ ನಾಯಕನನ್ನು ಗ್ಯಾರೇಜಿನ ಮಾಲೀಕ ತೆಗೆದುಕೊಳ್ಳುತ್ತಾನೆ. ಮೊದಲಿನ ದಿನಗಳಲ್ಲಿ ತುಂಬ ದಿನ ಸೈಕಲ್ ರಿಪೇರಿ ಮಾಡುತ್ತಾ ಅದರಲ್ಲಿ ಎಕ್ಸ್ಪರ್ಟ್ ಆದ ಕಾರಣ ಹೆಚ್ಚಿನ ಸಂಬಳದೊಂದಿಗೆ ಬೈಕುಗಳ ರಿಪೇರಿ ವಿಭಾಗಕ್ಕೆ ಸೇರಿಕೊಳ್ಳುತ್ತಾನೆ. ಅಲ್ಲಿಯೂ ಕಾಲ ಕಳೆದ ಹಾಗೆ ಅಕ್ಕಪಕ್ಕದ ಗ್ಯಾರೇಜ್ಗಳಲ್ಲಿನ ಕಾರ್ಯವಿಧಾನಗಳನ್ನು ನೋಡುತ್ತಾ ಜೊತೆಗೆ ಕೆಲಸದಲ್ಲಿ ತನಗಿಂತ ಹೆಚ್ಚಿನ ಅನುಭವ ಹೊಂದಿದ ಕಾರ್ಮಿಕರೊಂದಿಗೆ ಸೇರಿ ಅಲ್ಲಿಯೂ ಕೂಡ ತನ್ನ ಅನುಭವದಿಂದ ಎಕ್ಸ್ಪರ್ಟಾಗಿ ಮತ್ತು ಕಾರುಗಳ ರಿಪೇರಿ ವಿಭಾಗಕ್ಕೆ ಸಣ್ಣ ಪುಟ್ಟ ರಿಪೇರಿಗಾಗಿ ಆ ವಿಭಾಗಕ್ಕೆ ತನ್ನ ಪ್ರತಿಭೆಯಿಂದ ಸೇರಿಕೊಳ್ಳುತ್ತಾನೆ. ಈಗ ಜೀವನ ಉತ್ತಮ ಸಂಬಳದೊಂದಿಗೆ ಸಂತೋಷದಿಂದ ಸಾಗುತ್ತಿರುವಾಗ ಹೀಗೆ ಒಂದೆರಡು ವರ್ಷ ಕಳೆದ ನಂತರ ಇನ್ನೇನು ಜೀವನಕ್ಕೆ ಒಂದು ದಾರಿ ಸಿಕ್ಕಿತೆಂದು ನಾಯಕನು ಸ್ವಲ್ಪ ಖುಷಿಯಿಂದ ಸಮಾಧಾನದಿಂದಿರುವ ಇರುವಾಗ ಗ್ಯಾರೇಜ್ನ ಮಾಲೀಕನು ತನ್ನ ವೈಯಕ್ತಿಕ ಕಾರಣಗಳಿಂದಾಗಿ ಗ್ಯಾರೇಜನ್ನು ಮುಚ್ಚುವ ಸ್ಥಿತಿ ಬಂದಾಗ ಕತೆ ನಾಯಕನು ಮತ್ತು ಉಳಿದ ಕೆಲಸಗಾರರು ಕೆಲಸ ಕಳೆದುಕೊಳ್ಳಬೇಕಾಗುತ್ತದೆ. ನಾಯಕನಿಗೆ ಮತ್ತೆ ಅದೇ ಹಳೆಯ ಸ್ಥಿತಿ ಬಂದೊದಗುತ್ತದೆ. ಹೀಗೆ ನಾಯಕನು ಚಿಂತಿಸುತ್ತಿರುವಾಗ ನಾಯಕನನ್ನು ಗಮನಿಸುತ್ತಿದ್ದ ಶ್ರೀಮಂತ ವ್ಯಕ್ತಿಯೊಬ್ಬ ಸ್ವಂತ ಕಾರನ್ನು ಅವನಿಂದ ಆಗಾಗ ರಿಪೇರಿ ಮಾಡಿಸಿಕೊಳ್ಳುತ್ತಿದ್ದ ಶ್ರೀಮಂತನೊಬ್ಬ ಕತೆಯ ನಾಯಕನನ್ನು ಭೇಟಿಯಾಗಿ, ನೀನೇಕೆ ಹೊಸ ಗ್ಯಾರೇಜನ್ನು ಹಾಕುವ ಆಲೋಚನೆಯನ್ನು ಮಾಡಬಾರದು? ಹಣವನ್ನು ನಾನು ಸಾಲದ ರೂಪದಲ್ಲಿ ಬೇಕಾದರೆ ನೀಡುತ್ತೇನೆ. ಹೊಸ ಗ್ಯಾರೇಜ್ ಓಪನ್ ಮಾಡುವುದು ಉತ್ತಮವೆಂದು ಸಲಹೆ ನೀಡಿದಾಗ ನಾಯಕನು ಒಂದೆರಡು ದಿನ ಯೋಚನೆ ಮಾಡಿ, ಈಗ ಮತ್ತೆ ಬೇರೆ ಕಡೆ ಕೆಲಸಕ್ಕೆ ಹೋಗೋದ ಆದರೆ ಹೋಗಬೇಕಾದರೆ ಮತ್ತೆ ಇಷ್ಟು ಈಗ ಗಳಿಸುತ್ತಿದ್ದ ಸಂಬಳವನ್ನು ಗಳಿಸುವ ಒಂದು ಲೆವೆಲ್ಗೆ ಬರಬೇಕಂದರೆ ಸಮಯದ ಅವಕಾಶ ಅಗತ್ಯತೆ ತುಂಬ ಇರುವುದರಿಂದ ನೋಡೋಣ, ಹಣದ ಸಹಾಯ ಹೇಗೋ ಮಾಡುತ್ತೇನೆಂದು ಆ ಶ್ರೀಮಂತ ವ್ಯಕ್ತಿ ಹೇಳಿದ್ದ ಕಾರಣ ಅದೃಷ್ಟದ ಮೇಲೆ ಜೊತೆಗೆ ತನ್ನ ಮೇಲಿನ ಸ್ವಯಂ ನಂಬಿಕೆಯಿಂದ ಹೊಸ ಗ್ಯಾರೇಜ್ ಓಪನ್ ಮಾಡುತ್ತಾನೆ. ಈಗ ಅವನು ಅನುಭವಿ ಕಾರ್ಮಿಕನು ಮತ್ತು ಪರಿಣಿತಿ ಹೊಂದಿರುವ ಪರಿಸ್ಥಿತಿಯಿಂದ ಗ್ಯಾರೇಜನ್ನು ಆರಂಭಿಸಿದ ಸ್ವಲ್ಪ ದಿನದಲ್ಲೇ ನಿರೀಕ್ಷೆಗೂ ಮೀರಿದ ಬೈಕುಗಳು ಮತ್ತು ಕಾರುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ರಿಪೇರಿಗಾಗಿ ಇವನ ಗ್ಯಾರೇಜ್ನಲ್ಲೇ ಮತ್ತೆ ಮತ್ತೆ ರಿಪೇರಿಗಾಗಿ ಬಿಡುತ್ತಿರುತ್ತಾರೆ. ಹೀಗಾಗಿ ತಾನೇ ಈಗ ಮತ್ತೆ ಒಂದು ಇಬ್ಬರು ಮೂವರನ್ನು ಕೆಲಸಕ್ಕೆ ತೆಗೆದುಕೊಂಡು ಸ್ವಲ್ಪ ದಿನಗಳ ಮಟ್ಟಿಗೆ ಉತ್ತಮ ಗ್ಯಾರೇಜಾಗಿ ಅದನ್ನು ಮಾರ್ಪಡಿಸಿ ಜೊತೆಗೆ ಇಬ್ಬರ ಸಂಬಳವನ್ನು ನೀಡುತ್ತಾ ಒಂದೆರಡು ಎರಡು ಮೂರು ವರ್ಷದಲ್ಲಿ ತಾನು ಪಡೆದ ಹಣವನ್ನು ಸಂಪೂರ್ಣವಾಗಿ ಹಿಂದಿರುಗಿಸಿ ಸ್ವತಃ ತಾನೇ ಮಾಲೀಕನಾಗಿ ತನ್ನ ಜೀವನವನ್ನು ಸಂತೋಷದಿಂದ ಮುಂದೆ ನಡೆಸ್ಕೊಂಡು ಹೋಗ್ತಾನೆ.
So moral of the story is, ಕಥೆಯ ನಾಯಕನು ಕಲಿತ ಜ್ಞಾನದಿಂದ, ಸಮಯದ ಸದ್ಬಳಕೆಯಿಂದ ಬಂದ ಅವಕಾಶವನ್ನು ಅದೃಷ್ಟವೆಂದು ತಿಳಿದು ಹೇಗೆ ಯಶಸ್ವಿ ಮಾಲೀಕನಾಗುತ್ತಾನೆ ಎಂಬುದನ್ನು ಈ ಕಥೆಯ ಮುಖಾಂತರ ಎಲ್ಲರೂ ತಿಳಿದುಕೊಳ್ಳೋಣ. ಕತೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಬಟನ್ ಆನ್ ಮಾಡಿ. ನಾಳೆಯಿಂದ ಮತ್ತೆ ಕ್ಲಾಸ್ಗಳನ್ನು ಕಂಟಿನ್ಯೂ ಮಾಡ್ತೀನಿ. Okay, bye bye.